ನಮಸ್ಕಾರ ಎಲ್ರಿಗೂ. ಇಂದು ನಾವು ಆಚರಿಸುತ್ತಿರುವ Naraka Chaturdashi ಹಿಂದಿನ ಪುರಾಣದ ಕತೆ ತುಂಬಾ ಆಸಕ್ತಿದಾಯಕವಾಗಿದೆ. ಒಂದ್ ಕಾಲದಲ್ಲಿ Narakasura ಎಂಬ ಅಸುರನಿದ್ದ. ಅವನು ಬೃಹಸ್ಪತಿ ದೇವರ ಶಿಷ್ಯನಾಗಿದ್ದರೂ ಶಕ್ತಿ ಮತ್ತು ಅಹಂಕಾರದ ಮಿತಿಯನ್ನು ಮೀರಿದನು. ದೇವತೆಗಳಿಗೂ ಮನುಷ್ಯರಿಗೂ ಕಷ್ಟ ಕೊಟ್ಟು ಇಂದ್ರಲೋಕದ ಅಮೃತ ಕುಂಡಲಗಳು ಮತ್ತು ಆರ್ಯವರ್ತಿಯರ ಸೇರಿದಂತೆ ಹಲವರನ್ನು ಬಂಧಿಸಿದನು. ಅವನ ಅಹಂಕಾರವನ್ನು ತಡೆಯಲು ಭೂದೇವಿಯ ಮಗನಾದ Narakasura ನನ್ನೇ ನಾಶಪಡಿಸುವ ಕೆಲಸ ಭಗವಾನ್ ಶ್ರೀಕೃಷ್ಣ ಮತ್ತು ಸತ್ಯಭಾಮ ದೇವಿ ಕೈಗೊಂಡರು. ಯುದ್ಧದಲ್ಲಿ ಸತ್ಯಭಾಮ ದೇವಿಯು ಧೈರ್ಯ ಮತ್ತು ಶ್ರೀಕೃಷ್ಣನ ಶಕ್ತಿ ಸೇರಿ Narakasura ನನ್ನು ಸಂಹರಿಸಿದ ಕ್ಷಣವೇ ಬೆಳಕಿನ ವಿಜಯದ ಸಂಕೇತವಾದ Naraka Chaturdashi. ಆ ದಿನದಿಂದಲೇ ಜನರು ಕತ್ತಲೆಯನ್ನು ಓಡಿಸಿ ದೀಪವನ್ನು ಹಚ್ಚುವುದು ಶುರು ಮಾಡಿದರು. ಏಕೆಂದರೆ ಅದು ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ ಸಾಗುವ ದಿನ. ಹೀಗಾಗಿ ಎಲ್ಲರೂ ಬೆಳಕಿನ ಹಬ್ಬವನ್ನು ಸಂತೋಷದಿಂದ ಆಚರಿಸಿ ನಿಮ್ಮ ಜೀವನದ Narakasura ನಾದ ಕತ್ತಲೆಯನ್ನು ತೊಲಗಿಸೋಣ. ನರಕ ಚತುರ್ದಶಿಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.